BIKE TAXI ಬ್ಯಾನ್ ಆಗೋಕ್ಕಿಂತ ಮುಂಚೆ ಬಂದು ಸ್ವಲ್ಪ ಡ್ಯೂಟಿಗಳು ಕಡಿಮೆ ಇತ್ತು, ಮೂವ್ ಆಗ್ತಾನೆ ಇದೆ ಗಾಡಿಗಳು. ಎಕ್ಸಾಂಪಲ್ ನೀವು ರೋಡಲ್ಲೆಲ್ಲ ನೋಡ್ಬೋದು, ಎಲ್ಲ ಬರೀ ಗಾಡಿ ನಮ್ಮ ಆಟೋಗಳೇ ತುಂಬಿಕೊಂಡಿದ್ದಾರೆ.
BIKE TAXI ಬ್ಯಾನ್ ಆದ್ಮೇಲೆ ಆಟೋಗಳು ಜಾಸ್ತಿ ಆಗ್ತವೆ. ಈಗ ನನ್ನ ನನಗೊತ್ತಿರೋ ಪ್ರಕಾರ ಹತ್ತು ಜನ ನನ್ನ ಜೊತೆ ಕೆಲಸ ಮಾಡ್ತಿದ್ರು, ಈಗ ಐದ್ ಜನ ಆಟೋ ತಗೊಂತವ್ರೆ. ಈಗ ಇದಕ್ಕೇನಂತೀರ ನೀವು? ಹ್ಮ್
ಹಿಂದ್ಗಡೆಯಿಂದ ಒಂದು ಕಾರ್ ಗುದ್ದಿ ಬಿದ್ದೋದ್ರು.
ಹ್ಮ್
ಬಿದ್ಮೇಲೆ ಏನಾಯ್ತು, ಕಾಲ್ ಹತ್ರ ಬಂದ್ಬಿಟ್ಟು ಇದು ಕಾಲ್ ಸೀಳ್ ಬಿಟ್ಕೊಂತವ್ರದ್ದು.
ಓಕೆ,
ಅವ್ರಲ್ಲೇ ಬಿದ್ದು ಒದಾಡ್ತಾ ಇದಾರೆ.
ಹ್ಮ್ ಆಟೋ ಲೈವ್ ಬಂದ್ಬಿಟ್ಟು ಬೈಕ್ ಟ್ಯಾಕ್ಸಿ ಮಾಡೋರೆಲ್ಲ ಸತ್ತೋಗ್ಬಿಡ್ಬೇಕು, ಅದ್ರ ಹಿಂದೆ ಹೋಗೋ ಕಸ್ಟಮರ್ಸ್ ಎಲ್ಲ ಸತ್ತೋಗ್ಬಿಡ್ಬೇಕು ಅಂತ ಮಾತಾಡ್ತಾರೆ. ಸೊ
ಒಬ್ರು ಆಟೋದಲ್ಲಿರೋರು ಕೂಡ ಪ್ರಾಬ್ಲಮ್ ಅಲ್ಲೇ ಇದಾರೆ. ಆದ್ರೆ ಆಟೋದಲ್ಲಿರೋರೇನು ದೊಡ್ಡ ದೊಡ್ಡ ಶ್ರೀಮಂತರೇನಲ್ಲ.
ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ. ಹಾಯ್ ಸ್ನೇಹಿತರೆ, welcome Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ವಿಷಯ ಏನಪ್ಪಾ ಅಂದ್ರೆ, ಈಗ ನಿಮ್ಗೆ ಗೊತ್ತಿದೆ ಇತ್ತೀಚಿನ ದಿನಗಳಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಿದೆ ಅಂತ. ಸೊ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿದೆ, ಅದು ಆದ್ಮೇಲೆ ನಿಮ್ಗೆಲ್ಲ ಗೊತ್ತಾಗ್ತಾ ಇದೆ. ಸೊ ಮುಂದೆ ಏನೇ ಅಪ್ಡೇಟ್ಸ್ ಬಂದ್ರು ತಿಳಿಸ್ತಾ ಇರ್ತೀವಿ ಅಣ್ಣ. ಈಗ ಸೊ ಮೊದ್ಲು ಈಗ ಭಾಗ ಒಂದು ಭಾಗ ಎರಡು ಅಂದ್ರೆ ಭಾಗ ಒಂದು ಬಂದು ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗೋಕೆ ಮುಂಚೆ, ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗೋದ್ಮೇಲೆ ಹೆಂಗಿದೆ ಪರಿಸ್ಥಿತಿ ಈಗ ನಿಮ್ದು? ಅರ್ನಿಂಗ್ಸ್
ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗೋಕ್ಕಿಂತ ಮುಂಚೆ ಬಂದು ಸ್ವಲ್ಪ ಡ್ಯೂಟಿಗಳು ಕಡಿಮೆ ಇತ್ತು.
ಹ್ಮ್
ಡ್ಯೂಟಿಗಳು ಕಡಿಮೆ ಅಂತ ಅಂದ್ರೆ ಪೀಕ್ ಅವರ್ ಅಲ್ಲಿ ಮಾತ್ರ ನಡೀತಾ ಇತ್ತು.
ಹ್ಮ್
ಈಗ ಬಂದ್ಬಿಟ್ಟು ಮಿನಿಮಮ್ ಲಾಂಗ್ ಡಿಸ್ಟೆನ್ಸ್ ಎರಡೂ ಇದೆ. ಅಂದ್ರೆ ನಿಲ್ಲೋ ಅಂತ ಪರಿಸ್ಥಿತಿ ಇಲ್ಲ, ಮೂವ್ ಆಗ್ತಾನೆ ಇದೆ ಗಾಡಿಗಳು.
ಹ್ಮ್
ಎಕ್ಸಾಂಪಲ್ ನೀವು ರೋಡಲ್ಲೆಲ್ಲ ನೋಡ್ಬೋದು, ಎಲ್ಲ ಬರೀ ಗಾಡಿ ನಮ್ಮ ಆಟೋಗಳೇ ತುಂಬಿಕೊಂಡಿದ್ದಾರೆ. ಸೊ ಸರಿನಾ? ಯಾ ಮುಂಚೆ ಎಲ್ಲ ಬಂದ್ಬಿಟ್ಟು ಏನಂತ ಅಂದ್ರೆ ಒಂದು ಹನ್ನೊಂದು ಗಂಟೆ ಮೇಲೆ ಯಾವ್ದೋ ಡ್ಯೂಟಿಗಳು ಬರ್ತಾ ಇರ್ಲಿಲ್ಲ.
ಹ್ಮ್
ಇವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ.
ಓಕೆ, ಈಗ ಮೊದ್ಲು ನೀವ್ ಹೇಳ್ತಿದ್ದು ಬೈಕ್ ಟ್ಯಾಕ್ಸಿ ಇಂದ ಮಾತ್ರನೇ ಬಿಸ್ನೆಸ್ ಆಗ್ತಿಲ್ಲ ಅಂತ. ಈಗ ಒಂದಷ್ಟು ಜನ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ್ಮೇಲೆ ಈಗ್ಲೂ ಹೇಳ್ತವ್ರೆ ಕಮ್ಮಿ ಇದೆ ಬಿಸ್ನೆಸ್ ಅಂತ. ಇದಕ್ ನೀವೇನಂತೀರಾ?
ಇದ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ನನ್ನ ಚಾನಲ್ ಅಲ್ಲಿ ನಾನೇ ವಿಡಿಯೋ ಮಾಡಿ ಹಾಕಿದ್ದೀನಿ, ಅರ್ನಿಂಗ್ಸ್ ತೋರಿಸ್ಕೊಡ್ತೀನಿ ಎಷ್ಟು ಮಾಡಿದೀನಿ ಅಂತ ಅನ್ಬಿಟ್ಟು.
ಹ್ಮ್ ಮೊದ್ಲು ಹೌದು, ಮೊದ್ಲು ಎಷ್ಟು ಮಾಡಿದಿರಾ ಅರ್ನಿಂಗ್ಸ್, ಇವಾಗ ಎಷ್ಟು?
ಅಂದ್ರೆ ಅಲ್ಲಿ ಫಾರ್ಟೀನ್ ಫಿಫ್ಟೀನ್ ಅವರ್ಸ್ ವರ್ಗೂ ಟೈಮ್ ಹೋಗ್ತಿತ್ತು.
ಹ್ಮ್
ಮಿನಿಮಮ್ ಅಂದ್ರೆ ಫಾರ್ಟೀನ್ ಇಂದ ಫಿಫ್ಟೀನ್ ಅವರ್ಸ್ ವರ್ಗು ನಾವು ಡ್ಯೂಟಿ ಮಾಡಿದ್ರೆ ಒಂದು ಟೂ ಕೆ ವರ್ಗು ಟಚ್ ಆಗ್ತಿತ್ತು, ಡಿಪೆಂಡ್ ಆನ್ ಟ್ರಾಫಿಕ್.
ಎಷ್ಟ್ ಹ್ಮ್
ಈಗ ಒಂದು ಆ, ಅಷ್ಟು ಟೈಮ್ ಅಲ್ಲ, ಒಂದು ಮೂರ್ ನಾಲ್ಕು ಅವರ್ ನಮ್ಗೆ ಉಳಿತಾ ಇದೆ ಅಂತ ಹೇಳ್ಬೋದು.
ಈಗ ನೀವು ನನಗೆ ಒಂದ್ ಕ್ವಶನ್ ಏನ್ ಗೊತ್ತಾ, ಈಗ ನೀವ್ ಅಂತೀರಾ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ್ಮೇಲೆ ಅರ್ನಿಂಗ್ ಚೆನ್ನಾಗಿದೆ ಅಂತ. ಈಗ ನನ್ ಕ್ವಶನ್, ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ್ಮೇಲೆ ಆಟೋಗಳು ಜಾಸ್ತಿ ಆಗ್ತವೆ. ಈಗ ನನ್ನ ನನಗೊತ್ತಿರೋ ಪ್ರಕಾರ ಹತ್ತು ಜನ ನನ್ನ ಜೊತೆ ಕೆಲಸ ಮಾಡ್ತಿದ್ರು, ಈಗ ಐದ್ ಜನ ಆಟೋ ತಗೊಂತವ್ರೆ. ಈಗ ಇದಕ್ಕೇನಂತೀರಾ ನೀವು?
ಅದಕ್ಕೆ welcome ಮಾಡ್ತೀವಿ, ಆಟೋ ತಗೊಂಡು ಓಡಿಸ್ಲಿ. ಒಂದ್ ಲಕ್ಷ ಪರ್ಮಿಟ್ ಅವೈಲೇಬಲ್ ಇದೆ, ಆರಾಮಾಗಿ ಬನ್ನಿ. ನನ್ ಕಡೆಯಿಂದ ನೀವು ತಗೋಬಹುದು.
ನಿಮ್ ಕಡೆಯಿಂದ. ಓಕೆ, ಆಯ್ತು, ಈ ಪಾಯಿಂಟ್ ಬರ್ತೀನಿ. ಈಗ ನೀವ್ ಅಂತೀರಲ್ಲ ಅರ್ನಿಂಗ್ಸ್ ಕಮ್ಮಿ ಆಗುತ್ತೆ ಅಂತ, ನೀವೇನ್ ಮೀನ್ಸ್ ನಾನು ಹೇಳೋದು ನೀವ್ ಅಂತ ಹೇಳ್ತಾ ಇಲ್ಲ, ಲೈಕ್ ಎಲ್ಲರದು ನೀವು ಆಟೋ ಅರ್ನಿಂಗ್ಸ್ ಕಮ್ಮಿ ಆಗುತ್ತೆ ಅಂತ. ಈಗ ಆಟೋಗಳು ಜಾಸ್ತಿ ಆದ್ರೂ ಅರ್ನಿಂಗ್ಸ್ ಕಮ್ಮಿ ಆಗುತ್ತಲ್ಲ?
ಅದು ನೋಡಿ, ಇವಾಗ ಅವಾಗ ನಾವು ಡಿವೈಡ್ ಮಾಡ್ಕೊಂತೀವಿ. ಮೇನ್ ಆಗಿ ಇಲ್ಲಿ ಅರ್ನಿಂಗ್ಸ್ ಒಂದು ವಿಷಯ ಆಯ್ತು ಅಂದ್ರೆ, ಇಲ್ಲಿ ಮೇನ್ ಆಗಿ ಪಾಯಿಂಟ್ ಇದ್ದಿದ್ದು ಬಂದ್ಬಿಟ್ಟು ಲೀಗಲ್ಲ ಇಲ್ಲಿಗಲ್ಲ ಅಂತ ಅನ್ಬಿಟ್ಟು ಪಾಯಿಂಟ್ ಇರೋದು.
ಹ್ಮ್ ಓಕೆ,
ಸೊ ಮೊದಲನೇದಾಗಿ ಇವಾಗ ಆಟೋ ಓಡ್ತಿರೋದು ಬಂದೆಲ್ಲ ಎಲ್ಲೋ ಬೋರ್ಡ್ ಅಲ್ಲಿ, ಎಲ್ಲೋ ಪ್ಲೇಟ್ ಅಲ್ಲಿ ಪರ್ಮಿಟ್ ಇದೆ, ಇನ್ಶೂರೆನ್ಸ್, ಇದೇನೆ ರೀಸನ್ ಮೇನ್ ಆಗಿ ಎಲ್ಲರಿಗೂ ಗೊತ್ತಿದೆ ಅದು, ನಾವು ಪದೇ ಪದೇ ಹೇಳೋದ್ರು ಅದೇ.
ಹ್ಮ್ ಹ್ಮ್ ಹ್ಮ್. ಹೌದು. ಹೌದು.
ಇವಾಗ ವೈಟ್ ಬೋರ್ಡ್ ಓಡ್ತಾ ಇದ್ದಿದ್ದು ಯಾವ್ದ್ರಲ್ಲಿ? ವೈಟ್ ಇದು ವೈಟ್ ಪ್ಲೇಟ್ ಅಲ್ಲಿ ಪರ್ಸನಲ್ ಯೂಸ್ ಮಾಡುವಂತ ಗಾಡಿನಲ್ಲೇನೆ ಆ, ಇದು ಅಗ್ರಿಗೇಟರ್ ಕಂಪ್ನಿ ಮುಖಾಂತರವಾಗಿ ಅಟ್ಯಾಚ್ ಮಾಡ್ಕೊಂಡು ಗಾಡಿ ಓಡಿಸ್ತಾ ಇದ್ದಿದ್ದು.
ಬೈಕ್ ಟ್ಯಾಕ್ಸಿ ಹೊಡೆದಿದ್ದು ವೈಟ್ ಬೋರ್ಡ್ ಓಕೆ. ಹ್ಮ್ ಓಕೆ.
ಸೊ ಅಲ್ವಾ?
ಹ್ಮ್
ಸೊ ಇವಾಗ ನೀವೇ ಡಿಫ್ರೆನ್ಶಿಯೇಟ್ ಮಾಡ್ಕೊಳ್ಳಿ, ಇದೇ ಮೈನ್ ಪ್ರಾಬ್ಲಮ್ ಇರೋದು.
ಆಯ್ತು ಆಯ್ತು, ಈಗ ನೀವು ನಿಮ್ ಪಾಯಿಂಟ್ ನಾನು ಒಪ್ಕೊಂತೀನಿ. ಇದಕ್ಕೆ ನಾನು ನಾನು ಎಷ್ಟೋ ಸರಿ ನಾವು ಹೇಳಿದೀವಿ ಏನಪ್ಪಾ ಅಂತಂದ್ರೆ, ಈಗ ನಮಗೂ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ತಂದ್ಬಿಟ್ಟು, ಅಂದ್ರೆ ಬೈಕ್ ಟ್ಯಾಕ್ಸಿ ಮಾಡೋದಕ್ಕೆ ವೈಟ್ ಬೋರ್ಡ್ ಇಂದ ಎಲ್ಲೋ ಬೋರ್ಡ್ಗೆ ಕಂಪಲ್ಸರಿ ಮಾಡ್ಲೇಬೇಕು, ಅದಾದ್ಮೇಲೆ ಯೂನಿಫಾರ್ಮ್ ಆಗ್ಲಿ ಇಷ್ಟೊಂಥರ ಕಂಡೀಷನ್ಸ್ ತರಿಸ್ತಾರೆ. ಸೊ ಅವಾಗ ಚೆನ್ನಾಗಿರ್ತದೆ ಅಂತ ನಾವು ಎಷ್ಟೋ ಸರಿ ಹೇಳಿದೀವಿ. ಈಗ ಅಕಸ್ಮಾತ್ ಮುಂದಿನ ದಿನಗಳಲ್ಲಿ ಏನಾದ್ರು ಗೌರ್ಮೆಂಟ್ ಅವರು ಈ ಕಂಡೀಷನ್ಸ್ ನೀವ್ ಹೇಳ್ದಂಗೆ ಎಲ್ಲಾನು ಪರ್ಫೆಕ್ಟ್ ಆಗಿ ಎಲ್ಲೋ ಬೋರ್ಡ್ಗೆ ಕನ್ವರ್ಟ್ ಮಾಡ್ಕೊಂಡ್ ಬನ್ನಿ, ಆ, ಈ ತರ ಮಾಡಿ, ಅವಾಗ ಬೈಕ್ ಟ್ಯಾಕ್ಸಿ ಬಂದ್ರೆ ಅವಾಗ ಏನ್ ಹೇಳ್ತೀರಾ?
ಓಕೆ, welcome ಮಾಡ್ತೀವಿ, ನೋ ಪ್ರಾಬ್ಲಮ್, ಏನ್ ತೊಂದ್ರೆ ಇಲ್ಲ.
ಅವಾಗ ನಿಮ್ಗೇನು? ಬಟ್ ಆದ್ರೆ ಕೆಲವೊಂದ್ರೆ ಹೇಳಿ ಕೆಲವೊಬ್ರು ಈಗಲೂ ಒಂದಷ್ಟು ಜನ ಲೈಕ್ ಯಾರು ಎತ್ತ ಅನ್ನೋದಕ್ಕಿಂತ ನೀವೇ ನೋಡಿರ್ತೀರ ವಿಡಿಯೋಸ್ಗಳೆಲ್ಲ, ನಾವು ಬೈಕ್ ಟ್ಯಾಕ್ಸಿನೇ ಬೇಡ ನಮ್ಗೆ, ಲೈಕ್ ಅದು ಲೀಗಲ್ ಆಗಿ ಬಂದ್ರು ನಾವು ಅದನ್ನ ಒಪ್ಪಲ್ಲ ನಾವು ಅಂತ ಹೇಳ್ತಾರೆ.
ಬೈಕ್ ಟ್ಯಾಕ್ಸಿ ಬೇಡ ನೋಡಿ, ಲೀಗಲ್ ಆಗಿ ಬಂದ್ರೆ ಎಲ್ಲಾರು ಅಕ್ಸೆಪ್ಟ್ ಮಾಡ್ತಾರೆ, ಅದ್ರಲ್ಲಿ ಏನ್ ದೊಡ್ಡ ವಿಷಯ ಅಲ್ಲ. ಬಟ್ ಏನೇನ್ ಪ್ರಾಬ್ಲಮ್ ಆಗ್ತಿದ್ರೆ ಬೈಕ್ ಟ್ಯಾಕ್ಸಿನಲ್ಲಿ ಸೇಫ್ಟಿ ಕನ್ಸರ್ನ್ಸ್ ಆಗಿ ಇವಾಗ ರೀಸೆಂಟ್ ಆಗಿ ಒಂದು ತ್ರೀ ಫೋರ್ ಮಂತ್ ಬ್ಯಾಕ್ ಒಂದು ಘಟನೆ ನಡೀತು ಎಚ್ ಎಸ್ ಆರ್ ಲೇಔಟ್ ಅಲ್ಲಿ.
ಹ್ಮ್ ಹ್ಮ್
ಒಬ್ರು ಫುಡ್ ಡೆಲಿವರಿ ಮಾಡೋರು ಹಿಂದ್ಗಡೆಯಿಂದ ಒಂದು ಕಾರ್ ಗುದ್ದಿ ಬಿದ್ದೋದ್ರು.
ಹ್ಮ್ ಹ್ಮ್
ಬಿದ್ಮೇಲೆ ಏನಾಯ್ತು, ಕಾಲ್ ಹತ್ರ ಬಂದ್ಬಿಟ್ಟು ಇದು ಕಾಲ್ ಸೀಳ್ ಬಿಟ್ಕೊಂತವ್ರದ್ದು, ಅವ್ರಲ್ಲೇ ಬಿದ್ದು ಒದ್ದಾಡ್ತಾ ಇದಾರೆ.
ಓಕೆ. ಹ್ಮ್
ಸರಿನಾ? ಆ ಟೈಮಲ್ಲಿ ಏನಾಯ್ತು, ಆ ಕಾರ್ ಅವ್ರಿಗೆಲ್ಲ ನಾವೆಲ್ಲ ನಿಲ್ಸಿ ಹೇಳ್ತಾ ಇದೀವಿ, ಅವ್ರನ್ನ ಕರ್ಕೊಂಡು ಒಂದ್ ಅರ್ಧ ಕಿಲೋಮೀಟರ್ ದೂರದಲ್ಲಿದೆ ಏನು ಹಾಸ್ಪಿಟ್ಲು, ಅಲ್ಲಿ ಕರ್ಕೊಂಡೋಗಿ ಸೇರ್ಸಿ ಸರ್ ಅಂತ ಹೇಳಿದ್ರೆ ಅವರು ರೆಡಿನೇ ಇಲ್ಲ, ನನ್ ಗಾಡಿ ಗಲೀಜಾಗುತ್ತೆ, ನಂದು ಹೊಸ ಕಾರು ಅಂತ ಹೇಳ್ತಿದ್ದಾರೆ.
ಓಕೆ. ಹಾಸ್ಪಿಟ್ಲು. ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ಬಂದು ನಾವು ಕರ್ಕೊಂಡೋಗಿ ಬಿಟ್ಟಿದ್ದು ನಮ್ದೇ ಆಟೋನಲ್ಲಿ.
ಓಕೆ, ನಾನು ಒಪ್ಕೊಳ್ತೀನಿ ಅದು.
ಸರಿನಾ? ಈ ತರದ್ರಲ್ಲೆಲ್ಲ ನಾವು ಸ್ವಲ್ಪ ಅವೆಲ್ಲ ನೀವ್ ಹೇಳಿ ಅನ್ಕೊಳ್ಳಿ, ಒಂದ್ ಸೆಂಟಿಮೆಂಟ್ ಒಂದ್ ಸ್ವಲ್ಪ ಇದೆಲ್ಲ ಮೈಂಡ್ ಅಲ್ಲಿ ಇರೋದ್ರಿಂದಾಗಿ ಹ್ಮ್
ಹ್ಮ್ ಖಂಡಿತ ಖಂಡಿತ ನಾನು ಒಪ್ಕೊಂತೀನಿ. ಕೆಲವೊಬ್ರು ಹಾಕಿರ್ತಾರೆ ಗೃಹಿಣಿ ಮೀನ್ಸ್ ಲೈಕ್ ಪ್ರೆಗ್ನೆಂಟ್ಸ್ಗೆ ಫ್ರೀ ಇದೆ, ಒಪ್ಕೊಂತೀನಿ.
ಅವ್ರಿಗೆಲ್ಲ ಫ್ರೀ ಇದೆ, ನಾವೂನು ಬಿಡ್ ಹ್ಮ್
ಅಣ್ಣ ನಾನು ನಾನು ಒಂದ್ ಹೇಳ್ತೀನಿ ನೋಡಿ, ಈಗ ನೂರ್ ಜನ ಕೆಲಸ ಮಾಡ್ತಿದಾರೆ ಅಂದ್ರೆ ನೂರಲ್ಲಿ ನೂರ್ ಜನನು ಕರೆಕ್ಟ್ ಆಗಿದ್ದಾರೆ ಅಂತ ಹೇಳಕ್ಕಾಗಲ್ಲ, ನೂರಲ್ಲಿ ನೂರ್ ಜನನು ಕೆಟ್ಟವ್ರು ಅಂತ ಹೇಳಕ್ಕಾಗಲ್ಲ. ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಬಟ್ ಹೌದು, ಈ ತರ ಎಲ್ಲ ಸುಮಾರು ಪರಿಸ್ಥಿತಿಗಳು ನಾನು ಕಣ್ಣಾರೆ ನೋಡಿದೀನಿ. ಈಗ ಫಾರ್ ಎಕ್ಸಾಂಪಲ್ ನಾವೇ ಡೆಲಿವರಿ ಜಾಬ್ ಮಾಡ್ತಾನೆ, ಎಷ್ಟೋ ಕಡೆ ಏನಾದ್ರು ಆಕ್ಸಿಡೆಂಟ್ ಆದ್ರೆ ಇಮಿಡಿಯೇಟ್ ಆಗಿ ಬಂದು ಇಮಿಡಿಯೇಟ್ ಆಗಿ ಇದ್ ಮಾಡ್ತಾರೆ.
ಓಕೆ ಹಾ ಹೌದು
ಫಸ್ಟ್ ದುಡ್ಡನ್ನ ನೋಡಲ್ಲ ಅವರು, ಫಸ್ಟ್ ಮಾನವೀಯತೆಯಿಂದ ಬಂದು ಹೋಗ್ತಾರೆ. ನಾನು ಇಲ್ಲ ಅನ್ನಲ್ಲ, ನಾನು ಕಣ್ಣಾರೆ ನಾನು ನೋಡಿದೀನಿ.
ಹೌದು, ಅದು ಬೈಕ್ ಟ್ಯಾಕ್ಸಿ ಆಗಿರ್ಲಿ ಯಾರೇ ಆಗಿರ್ಲಿ, ಸರಿನಾ?
ಯಾರೇ ಆಗಿರ್ಲಿ ಮಾಡ್ತೀರಾ, ಇಲ್ಲ ಅಂತ ನಾನಲ್ಲ.
ಅದು ನಾವು
ಒಬ್ಬ ವ್ಯಕ್ತಿ ನಿಮ್ಮ ಆಟೋದವರೇನೆ ನಿಮ್ಮಲ್ಲಿ ಮಾನವೀಯತೆಯಿಂದ ಕಾಪಾಡಿರೋದು ನೋಡಿದೀವಿ. ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಲೈವ್ ಅಲ್ಲಿನೇ ಬೈಕ್ ಟ್ಯಾಕ್ಸಿ ಓಡ್ಸೋರು ಸತ್ತೋಗ್ಬೇಕು, ಅದ್ರ ಜೊತೆಗೆ ಅದ್ರ ಹಿಂದೆ ಹೋಗೋ ಕಸ್ಟಮರು ಸತ್ತೋಗ್ಬಿಡ್ಲಿ. ಅದು ಏನಕ್ಕೆ ಮಾತು ಬಂತು ಅಂದ್ರೆ, ಲಾಸ್ಟ್ ಬಂತಲ್ಲಿ ಒಂದ್ಸರಿ ಒಂದತ್ರ ಒಬ್ಬ ಬೈಕ್ ಟ್ಯಾಕ್ಸಿ ರೈಡರ್ಗೂ ಆಕ್ಸಿಡೆಂಟ್ ಆಗುತ್ತೆ. ಎಲ್ಲಪ್ಪ ಅಂದ್ರೆ ನಿಯರ್ಲಿ ವೈಟ್ ಫೀಲ್ಡ್ ಹತ್ರ. ಸೊ ಅವಾಗ ಕಸ್ಟಮರ್ ತೀರ್ಕೊಂಡ್ಬಿಡ್ತಾರೆ, ಇವ್ನ್ ಬೈಕ್ ಟ್ಯಾಕ್ಸಿ ಹುಡುಗ ಓಡ್ ಓಡೋಗ್ಬಿಡ್ತಾರೆ. ಮೀನ್ಸ್ ಅದು ರಿಯಾಲಿಟಿ, ಅದು ಗೊತ್ತಿಲ್ಲ ಏನು ಅಂತ, ಬಟ್ ಒಂದು ವದಂತಿ ಬರ್ತದೆ ಅವಾಗ, ಅದೊಂದು ನ್ಯೂಸ್ ಬರುತ್ತೆ. ಆ ಟೈಮಲ್ಲಿ ಒಬ್ಬ ವ್ಯಕ್ತಿ ಆಟೋ ಲೈವ್ ಬಂದ್ಬಿಟ್ಟು ಬೈಕ್ ಟ್ಯಾಕ್ಸಿ ಮಾಡೋರೆಲ್ಲ ಸತ್ತೋಗ್ಬಿಡ್ಬೇಕು, ಅದ್ರ ಹಿಂದೆ ಹೋಗೋ ಕಸ್ಟಮರ್ಸ್ ಎಲ್ಲ ಸತ್ತೋಗ್ಬಿಡ್ಬೇಕು ಅಂತ ಮಾತಾಡ್ತಾರೆ. ಸೊ
ನೋಡಿ, ಅವ್ರದ್ದು ಅವತ್ತಿನ ಸಿಚುವೇಶನ್ ಅದು ನನಗೂ ಕರೆಕ್ಟ್ ಆಗಿ ಗೊತ್ತಿಲ್ಲ ಅದ್ರ ಬಗ್ಗೆ, ಅದ್ರ ಬಗ್ಗೆ ಮಾತಾಡಿದ್ರೆ ತಪ್ಪಾಗುತ್ತೆ. ಬಟ್ ನೀವು ಕೇಳಿದ ಕೆಲವೊಂದು ಪ್ರಶ್ನೆಗೆ ಉತ್ತರ ಕೊಡ್ಬೇಕು ಅಂದ್ರೆ ಅವರು ಯಾವ ತರ ಯೋಚನೆ ಮಾಡಿದ್ರು, ಆ- ಆ ಕ್ಷಣಕ್ಕೆ ಅವ್ರ ಮೈಂಡ್ ಅಲ್ಲಿ ಯಾವ ತರ ಇತ್ತು, ಅವರ ಮಾನಸಿಕ ಸ್ಥಿತಿ ಗತಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದ್ರ ಬಗ್ಗೆ ಏನು ಹೇಳಕ್ ಆಗಲ್ಲ. ಬಟ್ ಹಂಗ ಹೇಳೋದು ತಪ್ಪು ಅನ್ನೋದು ನನ್ ಕಡೆಯಿಂದ ತಪ್ಪು ಅಂತಾನೆ ಹೇಳ್ತೀನಿ.
ಓಕೆ, ಈಗ ಆ, ನೀವು ಇಷ್ಟು ದಿವಸ ಹೇಳಿದ್ರಿ, ಈಗ ಅದೇ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿದೆ, ಬ್ಯಾನ್ ಆಗ್ಬೇಕು ಬ್ಯಾನ್ ಆಗ್ಬೇಕು ಅಂತ. ಈಗ ಬ್ಯಾನ್ ಆಗಿದೆ. ಸೊ ಮುಂದೆ ಬರುತ್ತೋ ಬರಲ್ಲ ಗೊತ್ತಿಲ್ಲ. ಬಟ್ ನಾನೊಂದು ಆ, ನಾನೊಬ್ಬ ಟೂ ವೀಲರ್ ರೈಡರ್ ಆಗಿ ನಾನು ನಾನೇ ಹೇಳೋದು, ಈಗ ಸುಮಾರು ಜನ ಲ- ಲಕ್ಷಾಂತರ ಜನ ಈಗ ಬೀದಿಗೆ ಬಂದವ್ರೆ. ಈಗ ಅಂತವ್ರಿಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ? ನೀವು ಈಗ ಫೈನಾನ್ಷಿಯಲಿ ಇಂದ, ಯಾಕಂದ್ರೆ ನಿಮ್ಮನ್ನೇ ಈ ಕ್ವಶನ್ ಏನ್ ಕೇಳ್ತೀನಿ ಅಂದ್ರೆ, ಸಿ ನೀವು ಒಬ್ಬ ಇನ್ಫ್ಲೂಯೆನ್ಸರು ಮತ್ತೆ ಒಬ್ಬ ಡ್ರೈವರ್ ಆಗಿದ್ರು, ನಿಮ್ಗೆ ಅದ್ರ ಬಗ್ಗೆ ಐಡಿಯಾ ಇದೆ. ಸೊ ಸುಮಾರು ಜನ ಈಗ ಅದರಿಂದ ಸಫರ್ ಆಗ್ತವ್ರೆ, ಈಗ ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಇದೆ, ಅವ್ರಿಗೆ ಏನ್ ಹೇಳ್ತೀರಾ?
ಫೈನಾನ್ಷಿಯಲಿ ಪ್ರತಿಯೊಬ್ರು ಆಟೋದಲ್ಲಿರೋರು ಕೂಡ ಪ್ರಾಬ್ಲಮ್ ಅಲ್ಲೇ ಇದಾರೆ. ಆದ್ರೆ ಆಟೋದಲ್ಲಿರೋರೇನು ದೊಡ್ಡ ದೊಡ್ಡ ಶ್ರೀಮಂತರೇನಲ್ಲ. ಇನ್ಕ್ಲೂಡಿಂಗ್ ನಾನು ಕೂಡ. ನನ್ನ ಹತ್ರನೂ ಬೈಕ್ ಇದೆ. ಬಟ್ ಏನಂತಂದ್ರೆ ಆ ಟೈಮಲ್ಲಿ ನಾನು ಕೂಡ ಬೈಕ್ ಟ್ಯಾಕ್ಸಿ ಮಾಡಿದೀನಿ, ಮಾಡಿಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ಆ ಬೈಕ್ ಟ್ಯಾಕ್ಸಿ ಎಲ್ಲ ಮಾಡಿದೀನಿ, ಅದ್ರಲ್ಲೂ ದುಡ್ದಿದ್ದೀನಿ, ಅದೆಷ್ಟು ದಿನ ಬೇಕು ಅಷ್ಟು ದಿನ ಯೂಸ್ ಮಾಡ್ಕೊಂಡಿದೀನಿ. ಅದಾದ್ಮೇಲೆ ಅದು ಯಾವ್ದು ಲೀಗಲ್ ಇಲ್ಲಿಗಲ್ ಅನ್ನೋದನ್ನ ತಿಳ್ಕೊಂಡು ಅದರಿಂದ ನಾನು ಹೊರಗಡೆ ಬಂದಿದ್ದೀನಿ. ನೀವೇ ಎಷ್ಟೋ ಸತಿ ಹೇಳಿದ್ದೀರಿ ಆ ನಿಮ್ ಇದ್ರಲ್ಲಿ ಆ ಆಪ್ಷನ್ ಇರೋದಕ್ಕೆ ನಾವು ಮಾಡ್ತಾ ಇದೀವಿ ಅಂತ.
ಹೌದು.
ಬಟ್ ಏನಂತಂದ್ರೆ ಅದು ಒಂದ್ರ ಮೇಲೆ ಡಿಪೆಂಡ್ ಆಗಿದ್ದು ನಿಮ್ ತಪ್ಪದು, ಅದು ಒಂದ್ರ ಮೇಲೆನೆ ಡಿಪೆಂಡ್ ಆಗಿದ್ದು. ಇವನ್ ಅಷ್ಟೇ, ನಮ್ಗೆ ಇವಾಗ ಮೀಟರ್ ಇದೆ ಗಾಡಿದು, ನಾವು ಮೀಟರ್ ಮೇಲೆ ಡಿಪೆಂಡ್ ಆಗಿದ್ದೀವಿ.
ಓಕೆ.
ನಾಳೆ ದಿವಸ ಅಗ್ರಿಗೇಟರ್ ಕಂಪ್ನಿ ಇಲ್ಲ ಅಂದ್ರೆ ನಾವು ಮೀಟರ್ ಹಾಕೊಂಡ್ ಬರ್ತೀವಿ.
ಹ್ಮ್.
ಸೊ ಯಾಕಂದ್ರೆ ಲೀಗಲ್ ಯಾವ್ದು ಇಲ್ಲೀಗಲ್ ಯಾವ್ದು ಇಲ್ಲಿಗಲ್ ಅನ್ನೋದನ್ನ ಅದನ್ನ ಸ್ವಲ್ಪ ಫಿಲ್ಟರ್ ಮಾಡ್ಕೊಂಡು ಉಪಯೋಗಿಸ್ಕೊಂಡ್ರೆ ಬೆಸ್ಟ್ ಅನ್ನೋದು. ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳಕ್ ಆಗೋದಿಲ್ಲ.
ಓಕೆ.